ಇದೀಗ ಚಿಕಿತ್ಸೆ ಫಲಿಸದೆ ಹಿಮ್ಸ್ನಲ್ಲಿ ಮತ್ತೊಬ್ಬ ವಿದ್ಯಾರ್ಥಿ ಸಾವನ್ನಪ್ಪಿದ್ದಾರೆ. ಹಾಸನದ ಶಿವಯ್ಯನ ಕೊಪ್ಪಲಿನ ಚಂದನ್ ಅಂತ ಸಾವನ್ನಪ್ಪಿದ್ದಾರೆ. ಅಲ್ಲಿಗೆ ಕ್ಯಾಂಟರ್ ಹರಿದು ಮೃತಪಟ್ಟವರ ಸಂಖ್ಯೆ 10ಕ್ಕೆ ಏರಿಕೆಯಾಗಿದೆ. ಈ ವಿದ್ಯಾರ್ಥಿ ಕೂಡ ಗಣೇಶ ರ್ಯಾಲಿಯಲ್ಲಿ ಭಾಗವಹಿಸಿದ್ದ, ಸಂಭ್ರಮಿಸ್ತಾ ಇದ್ದ. ಬಟ್ ಆಗಿರುವಂತ ದುರಂತ ಈತನನ್ನ ಬಲಿ ಪಡೆದಿದೆ. ಬ್ರೈನ್ ಡೆಡ್ ಆಗಿ ಚಿಕಿತ್ಸೆಗೊಳಗಾಗಿದ್ದಂಥ ವಿದ್ಯಾರ್ಥಿ ಚಂದನ್ ಸಾವನ್ನಪ್ಪಿದ್ದಾರೆ. ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಗಣೇಶೋತ್ಸವ ವೇಳೆ ಕ್ಯಾಂಟರ್ ಯಾವ ರೀತಿಯಾಗಿ ಹರಿದು ಬಂತು ನೋಡಿ. ಯಮಸ್ವರೂಪಿ ಕ್ಯಾಂಟರ್ಗೆ ಸಾವನ್ನಪ್ಪಿರುವವರ ಸಂಖ್ಯೆ ಇದೀಗ 10ಕ್ಕೆ ಏರಿಕೆಯಾಗಿದೆ. ಮತ್ತೊಬ್ಬ ವಿದ್ಯಾರ್ಥಿ ಚಂದನ್ ಅಂತ, ಇವರು ಕೂಡ ಗಣೇಶ ರ್ಯಾಲಿಯಲ್ಲಿ ಭಾಗವಹಿಸಿದ್ದಂಥ ವಿದ್ಯಾರ್ಥಿ ಬ್ರೈನ್ ಡೆಡ್ ಆಗಿ ಸಾವನ್ನಪ್ಪಿದ್ದಾರೆ. ಹಾಸನದ ಶಿವಯ್ಯನ ಕೊಪ್ಪಲಿನ ನಿವಾಸಿಯವರು ಚಂದನ್. ಕುಟುಂಬಸ್ಥರು ಆಕ್ರಂದಿಸ್ತಾ ಇದ್ದಾರೆ. ಸಂಭ್ರಮಿಸೋದಕ್ಕೆ ಹೋಗಿದ್ದಂತ ಮಗ ಈ ರೀತಿಯಾಗಿ ಮನೆಗೆ ಬರ್ತಾನೆ ಅಂದ್ರೆ ತಂದೆ ತಾಯಿಗಳು ಹೇಗೆ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ? ಕುಟುಂಬಸ್ಥರು ಹೇಗೆ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ? ದುಃಖದ ಮಡುವಿನಲ್ಲಿದ್ದಾರೆ ಕುಟುಂಬ. ಮಹಾ ದುರಂತವೇ ನಡೆದು ಹೋಗಿದೆ.
ಅಂಗಡಿಗೆ ಬಂದಿದ್ದಾ?
ಇಲ್ಲ, ಅಲ್ಲಿ ಟೌನಿಗೆ ಮಟ್ನೊಂಚಳ್ಳಿಗೆ ಬಂದಿದ್ದ.
ಹಾಂ, ಯಾವ ಊರಣ್ಣ?
ಅವನು ಅವ್ರವ್ರ ಅಪ್ಪ ಹಾಲು ಕೊಟ್ಟಿರೋದು.
ಹಲೋ.